ಯಾರು? ಹದಿನಾಲ್ಕು ಜನ ಕಾಂಗ್ರೆಸ್ ಅವರೇ ಬಂದ್ರು. ಹದಿನಾಲ್ಕು ಜನ ಕಾಂಗ್ರೆಸ್ ಅವರೇ ಬಂದಿದ್ರು. ಹದಿನಾಲ್ಕು ಜನನ ಕಳಿಸ್ಕೊಟ್ಟವ್ರು ಯಾರು? ಆ ಸಿದ್ದವನನ ಎಲ್ಲ ಸಿದ್ದವನದಲ್ಲಿ ಕೂತಿದ್ರಲ್ಲ, ಆ ಇವರು ಸಿದ್ದರಾಮಯ್ಯನವರು ಆ ಧರ್ಮಸ್ಥಳದಲ್ಲಿ ಸಿದ್ದವನದಲ್ಲಿ ಇದು ಏನೋ ಆರೋಗ್ಯ ಚಿಕಿತ್ಸೆಗೆ ಹೋಗಿದ್ರಲ್ಲ, ಅಲ್ಲಿ ಹೇಳಿರೋದು ರೆಕಾರ್ಡ್ ಎಲ್ಲ ಬಂದಿದೆ, ಆಡಿಯೋ ಎಲ್ಲಾ ಕಡೆ, ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲಾ ಪತ್ರಿಕೆ, ಎಲ್ಲಾ ಚಾನಲ್ ಅಲ್ಲಿ ಬಂದಿದೆ. ಈ ಸರ್ಕಾರನ ಬೀಳಿಸ್ಬೇಕು, ಬಹಳ ದಿನ ಇಟ್ಕೊಂಬಾರ್ದು ಅಂತ. ಮತ್ತೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವ್ರನ್ನ ಮಗನ್ನ ಸೋಲ್ಸಿದ್ದು ನಾನೇ ಅಂತ ಹೇಳಿದಾರಲ್ಲ, ಇದಕ್ಕಿಂತ ಎಕ್ಸಾಂಪಲ್ ಇನ್ನೇನ್ ಬೇಕು? ಸರ್ಕಾರ ಬೀಳಿಸಿದ್ದು ಕಾಂಗ್ರೆಸ್ ಅವರೇ ಅನ್ನೋದು ಸ್ವತಃ ಕುಮಾರಸ್ವಾಮಿಯವರು ಹೇಳಿದ್ದಾರೆ. ನನ್ನ ಕ್ಲರ್ಕ್ ರೀತಿ ನಡೆಸ್ಕೊಂಡ್ರು, ಒಂದು ಹದಿನಾಲ್ಕು ತಿಂಗಳು ನನ್ನನ್ನ ಗುಮಾಸ್ತನ್ ರೀತಿ ನಡೆಸ್ಕೊಂಡ್ರು ಅಂತ ಸಿದ್ದರಾಮಯ್ಯನವರು, ಇವರು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಇದಕ್ಕಿಂತ ಪ್ರೂಫ್ ಬೇಕಾ? ಈಗ ಒಕ್ಕಲಿಗ ಜನಾಂಗ, ಆ ಮಠ ಏನಿದೆ, ಎಲ್ಲಾ ಸಮುದಾಯನ ಪ್ರೀತಿ ಮಾಡುವಂತ ಮಠ ಅದು. ಎಲ್ಲಾ ಸಮುದಾಯನ ಪ್ರೀತಿ ಮಾಡೋ ಮಠ ಅದು. ಡಿ ಕೆ ಶಿವಕುಮಾರ್ ಏನು ಒಕ್ಕಲಿಗ ಲೀಡರ್ ಏನಲ್ಲ, ಒಕ್ಕಲಿಗ ಲೀಡರ್ ಏನಲ್ಲ ಅವರು. ಯಾಕಂದ್ರೆ ಆ ಇವರು ಯಾರು ಕುಕ್ಕರ್ ಬಾಂಬ್ ಹಾಕ್ದವ್ರು ಯಾರು ಮುಸ್ಲಿಂ ಭಯೋತ್ಪಾದಕ, ಅವನ್ನ ನಾವು ಬ್ರದರ್ ಅಂದ್ಬಿಟ್ಟು, ಅವ್ರನ್ನ ಬ್ರದರ್ ಅಂದ್ಮೇಲೆ ಇವ್ರಿಗೆ ಹೆಂಗೆ ಕೇಳಕ್ ಅಧಿಕಾರ ಇದೆ? ಅವ್ರನ್ನ ಬ್ರದರ್ ಅಂತ ಅಂದ್ಮೇಲೆ ನಮ್ಮನ್ನೆಲ್ಲ ಹೆಂಗ್ ಬ್ರದರ್ ಅಂತಾರೆ? ಕುಕ್ಕರ್ ಬಾಂಬ್ನ ಬ್ರದರ್ ಅಂತ ಹೇಳಿದ್ಮೇಲೆ ನಮ್ಮನ್ನ ಹೆಂಗ್ ಬ್ರದರ್ ಅಂತಾರೆ ಇವ್ರು? ಅದಕ್ಕೆ ಕೇಳುವಂತ ನೈತಿಕ ಅಧಿಕಾರ ಇಲ್ಲ. ಕಳ್ಕೊಂಬಿಟ್ಟಿದ್ದೀರ ಡಿ ಕೆ ಶಿವಕುಮಾರ್ ಅವರು, ಕಳ್ಕೊಂಬಿಟ್ಟಿದ್ದಾರೆ.
ಸರ್, ಮತ್ತೊಂದು ಮಾತು ಹೇಳಿದ್ರು, ಒಕ್ಕಲಿಗ ಸಮುದಾಯವನ್ನು ಓಲೈಸ್ಕೊಳ್ಳೋದಕ್ಕೆ ಸ್ವಾಮೀಜಿಯವರು ಇದು ಮಾಡ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.